ಕೋಟೆಕಾರ್‌ನ ಅಂಚೆ ಕಚೇರಿ ಪ್ರಥಮ ಮಹಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವುದರಿಂದ ವೃದ್ಧರು ಹಾಗೂ ನಡೆಯಲು ಅಸಮರ್ಥರಿಗೆ ಗಂಭೀರ ತೊಂದರೆ ಉಂಟಾಗುತ್ತಿದೆ. ಪಿಂಚಣಿ, ಅಂಚೆ ಹಾಗೂ ಹಣಕಾಸು ಸೇವೆಗಳಿಗಾಗಿ ದಿನನಿತ್ಯ ಬರುವ ವೃದ್ಧರು ಮೆಟ್ಟಿಲುಗಳನ್ನು ಏರಬೇಕಾದ ಅನಿವಾರ್ಯ ಸ್ಥಿತಿ ನಿರ್ಮಾಣವಾಗಿದೆ. ವೃದ್ಧ ವ್ಯಕ್ತಿಯೊಬ್ಬರು ಕೈಯಲ್ಲಿ ಸ್ಟಿಕ್ ಹಿಡಿದು ಮೆಟ್ಟಿಲು ಏರುತ್ತಿರುವ ದೃಶ್ಯಗಳು ದಾಖಲಾಗಿವೆ. ಪರ್ಯಾಯ ವ್ಯವಸ್ಥೆಗಳ ಕೊರತೆಯಿಂದ ವೃದ್ಧರು ಪ್ರತಿಯೊಂದು ಹೆಜ್ಜೆಯಲ್ಲೂ ಅಸುರಕ್ಷಿತ ಪರಿಸ್ಥಿತಿಯನ್ನು ಎದುರಿಸಬೇಕಾಗಿದೆ. ಸರ್ಕಾರಿ ಮಾರ್ಗಸೂಚಿಗಳ ಪ್ರಕಾರ ಸಾರ್ವಜನಿಕ ಸೇವೆ ನೀಡುವ ಕಚೇರಿಗಳು ವೃದ್ಧರು ಮತ್ತು ಅಂಗವಿಕಲರಿಗೆ ಸುಲಭವಾಗಿ ತಲುಪುವಂತಿರಬೇಕು. ಆದರೆ ಕೋಟೆಕಾರ್ ಅಂಚೆ ಕಚೇರಿಯು ಪ್ರಥಮ ಮಹಡಿಯಲ್ಲಿ ಇರುವುದರಿಂದ ಈ ಮೂಲಭೂತ ತತ್ವವೇ ಪ್ರಶ್ನಾರ್ಥಕವಾಗಿದೆ. ವೃದ್ಧರಿಗೆ ಅಂಚೆ ಕಚೇರಿ ಅವಶ್ಯಕ ಸೇವೆಯ ಕೇಂದ್ರ. ಆದರೆ ಮೆಟ್ಟಿಲು ಏರಲು ಆಗದೆ ಹಲವರು ಸಹಾಯಕ್ಕಾಗಿ ಕಾಯಬೇಕಾಗುತ್ತದೆ. ಯಾರಾದರೂ ಬಿದ್ದು ಗಾಯಗೊಂಡರೆ ಹೊಣೆ ಯಾರು ಎಂದು ಪ್ರಶ್ನಿಸಿದ್ದಾರೆ. ವೃದ್ಧರ ಗೌರವ ಮತ್ತು ಸುರಕ್ಷತೆ ಕಾಪಾಡುವ ದೃಷ್ಟಿಯಿಂದ ಅಂಚೆ ಕಚೇರಿಯನ್ನು ನೆಲಮಹಡಿಗೆ ಸ್ಥಳಾಂತರಿಸುವುದು ತುರ್ತು ಅಗತ್ಯವಾಗಿದೆ ಎಂಬ ಅಭಿಪ್ರಾಯ ಸಾರ್ವಜನಿಕ ವಲಯದಲ್ಲಿ ವ್ಯಕ್ತವಾಗಿದೆ. ಸಂಬಂಧಿಸಿದ ಅಧಿಕಾರಿಗಳು ಈ ವಿಷಯಕ್ಕೆ ತಕ್ಷಣ ಸ್ಪಂದಿಸಬೇಕೆಂಬ ಒತ್ತಾಯ ಹೆಚ್ಚಾಗಿದೆ.
ಕೋಟೆಕಾರ್ ಗ್ರಾಮದ ಪೋಸ್ಟ್ ಆಫೀಸು ಸುಮಾರು 7-8 ವರ್ಷದಿಂದ ನಮ್ಮ ಇಲ್ಲಿಂದ ಸ್ಥಳಾಂತರ ಆಗಿ ತಾತ್ಕಾಲಿಕವಾಗಿ ಸ್ಥಳಾಂತರ ಆಗಿದೆ. ಆದರೆ 7-8 ವರ್ಷ ಕಳೆದರೂ ನಮ್ಮ ಕೋಟೆಕಾರ್ ಗ್ರಾಮಕ್ಕೆ ಪೋಸ್ಟ್ ಆಫೀಸ್ ಬಂದಿಲ್ಲ. ಆದರೂ ಪೋಸ್ಟ್ ಆಫೀಸಿನ ಬಗ್ಗೆ ಸೆಂಟ್ರಲಿಂದ ಜಾಗ ಇದ್ದೂ ಕೂಡ ಅದನ್ನು ಮಾಡದೆ ಟೆಂಪರರಿ ಟೆಂಪರರಿ ಅಂತೇಳಿ ಅಲ್ಲಿ ಹೋಗಿ ಇಷ್ಟು ತನಕ ಬಂದಿಲ್ಲ. ಅಲ್ಲಿಗೆ ಅದು ಈಗ ಕೊಲ್ಯ ಕಟ್ಟಡ ಮೇಲ್ಗಡೆ ಇದೆ ಅಂತಸ್ತಿನಲ್ಲಿ. ಆದರೆ ಆ ಅಂತಸ್ತಿಗೆ ಪ್ರಾಯದವರು ಅವರ ವೃದ್ಧಾಪ್ಯ ವೇತನ ಇದರದ್ದು ಬಗ್ಗೆ ಅವರ ಕೆಲವು ವಿಚಾರಗಳ ಬಗ್ಗೆ ಮೇಲುಗಡೆ ಹೋಗಬೇಕಿದ್ದರೆ ಅವರು ಪಡುವ ಕಷ್ಟವನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಆದರೂ ಇನ್ನೂ ಕೂಡ ಇದನ್ನು ಮುಂದುವರಿಸಿದರೆ ಕಷ್ಟ ಆಗ್ತದೆ. ಆದಷ್ಟು ಬೇಗ ಶೀಘ್ರದಲ್ಲೇ ನಮ್ಮ ಕೋಟೆಕಾರ್ ಗ್ರಾಮದ ಅದಕ್ಕೆ ಸ್ಥಳ ಕಾದಿರಿಸಿದ್ದ ಸ್ಥಳದಲ್ಲೇ ಬಂದು ಅದರ ಕಟ್ಟಡವನ್ನು ಕೂಡಲೇ ಮಾಡಿಕೊಟ್ಟರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಎಲ್ಲ ಸಾರ್ವಜನಿಕರ ಹಿತದೃಷ್ಟಿಯಿಂದ ನಾನು ಈ ಬಗ್ಗೆ ಹೇಳ್ತಿದ್ದೇನೆ.